ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ ಪಾಠ, ಅದರಲ್ಲಿ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನ್ನೋ ಪಾಠದ ಅಭ್ಯಾಸ 3.1ರ 2 ಮತ್ತು 3ರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಎರಡನೇ ಲೆಕ್ಕ a1 by a2, b1 by b2 ಮತ್ತು c1 by c2 ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆಯೇ, ಸಮಾನಾಂತರವಾಗಿವೆ ಅಥವಾ ಐಕ್ಯಗೊಂಡಿವೆಯೇ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇದು 5x minus 4y plus 8 is equal to 0, 7x plus 6y minus 9 is equal to 0 ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ, ಫಸ್ಟು a1 by a2 ಬರ್ಕೊಳ್ಳೋಣ. A1 by a2, a1 by a2 ಅಂತಂದರೆ 5 by 7. Next b1 by b2 ಅಂತಂದರೆ ನೋಡಿ ಮೈನಸ್ 4 ಬೈ 6. ಸೊ ಹಾಗಾಗಿ ಇದನ್ನು ಮೈನಸ್ 4 ಬೈ 6 ಅಂತ ಬರ್ಕೊಳ್ಳೋಣ. ನೆಕ್ಸ್ಟ್ c1 by c2 ಅಂತಂದರೆ 8 ಬೈ 9, ಸ್ಥಿರಾಂಕ 8 ಬೈ ಮೈನಸ್ 9, ನೋಡಿ 8 ಬೈ ಮೈನಸ್ 9. ಸೊ ಹಾಗಾಗಿ ನೀವು ನೋಡ್ಬೋದು a1 by a2 ಏನಿದೆ 7 ಬೈ 5 ಇದೆ, b1 by b2 ಏನಿದೆ ಮೈನಸ್ 4 ಬೈ 6 ಇದೆ. ಅಂದರೆ ಇಲ್ಲಿ ಏನಾಗಿದೆ, a1 by a2 ಸಮ ಇಲ್ಲ ಅದಕ್ಕೆ b1 by b2ಗೆ. ಸೊ ಹಾಗಾಗಿ ಏನು ಬರಿಬೋದು, ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ ಅಂತ ಬರಿಬೋದು. ಅಂದರೆ a1 by a2 b1 b2ಗೆ ಸಮ ಇಲ್ಲ ಅಂತಂದರೆ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತವೆ ಅಂತ ಅರ್ಥ ಅದು. ಸೊ ಹಾಗಾಗಿ ಅದನ್ನು ಬರೆಯೋಣ. ಇನ್ನು ಎರಡನೇದು 9x plus 3y plus 12 is equal to 0, 8x plus 6y plus 24 is equal to 0 ಅಂತ ಇದೆ. ಈಗ ಫಸ್ಟ್ ನಾವೇನು ಮಾಡೋಣ, a1 by a2, b1 by b2, c1 by c2 ಬರ್ಕೊಳ್ಳೋಣ. First a1 by a2 ಏನಿದೆ, a1 by a2 ನೋಡಿ 9 ಬೈ 8 ಇದೆ, 9 by 8. Next b1 by b2, b1 by b2 ಏನಿದೆ ನೋಡಿ 3 ಬೈ 6 ಇದೆ, 3 by 6. Next c1 by c2 ಏನಿದೆ, c1 by c2 ಇದು 18 ಆಗಬೇಕಿದು, 8 ಅಲ್ಲ 18 ಇದು. ನೆಕ್ಸ್ಟ್ c1 by c2 ಏನಿದೆ, c1 by c2 12 by 24. So ಈಗ ಫಸ್ಟ್ ನೋಡಿ a1 by a2 ಏನು 9 ಬೈ 18 ಏನಿದೆ, ಇದನ್ನು 9ರಿಂದ ಭಾಗಿಸಿದ್ರೆ 9 ಒಂದಲೇ 9 ಎರಡಲೇ, ಅಲ್ಲಿ ಇದು ಎಷ್ಟಾಯಿತು 1/2 ಆಯಿತು. Next b1 by b2 ಅದೇ ರೀತಿ ಮಾಡೋಣ. b1 by b2 is equal to ಏನಿದೆ? 3/6 ಇದೆ. ಸೊ ಮೂರು ಒಂದಲೇ ಮೂರು ಎರಡೇ, ಅದು ಸಹ 1/2 ಆಯಿತು. Next c1 by c2, c1 by c2 ಏನಿದೆ? 12/24 ಇದೆ. ಸೊ ಹಾಗಾಗಿ 12 ಒಂದಲೇ 12 ಎರಡಲೇ ಮಾಡಿದ್ರೆ 1/2 ಬಂತು. ಅಂದರೆ a1 by a2 is equal to b1 by b2 is equal to c1 by c2. ಅಂದರೆ ಮೂರೂ ಸಹ ಸಮ ಇದ್ದಾವೆ. ಸೊ ಮೂರು ಸಮ ಇದ್ದರೆ ಏನಂತ ಅರ್ಥ? ಮೂರು ಸಮ ಇದ್ದರೆ ಸರಳ ರೇಖೆಗಳು ಐಕ್ಯಗೊಂಡಿವೆ ಅಂತ ಬರಿಬೋದು. ಹಂಗಾಗಿ ಸರಳ ರೇಖೆಗಳು ಐಕ್ಯಗೊಂಡಿವೆ. ಸೊ ನೋಡಿ, ಇಷ್ಟು ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಮೂರನೇ ಲೆಕ್ಕ, 6x minus 3y plus 10 is equal to 0, 2x minus y plus 9 is equal to 0 ಅಂತ. ಈಗ ನಾವೇನು ಮಾಡೋಣ? a1 by a2, b1 by b2, c1 by c2 ಅನ್ನು ಕಂಡುಹಿಡ್ಕೊಳ್ಳೋಣ. a1 by a2, a1 ಅಂತಂದರೆ ಏನು? 6, a2 ಅಂತಂದರೆ 2. ಸೊ ಹಂಗಾಗಿ 6/2. Next b1 by b2, b1 ಅಂತಂದರೆ ಏನು? -3, b2 ಅಂತಂದರೆ ಏನು? -1. Next c1 by c2, c1 by c2 ಅಂತಂದರೆ ಇದು ಕಾನ್ಸ್ಟೆಂಟ್, ಇದು 10/9. ನೋಡಿ, ಇಲ್ಲಿ 10 ಇದೆ, ಇಲ್ಲಿ 9 ಇದೆ. ಸೊ ಈಗ ಏನಾಗಿದೆ ಇಲ್ಲಿ ನೋಡಿ, ಇಲ್ಲಿ a1 by a2 ಏನಿದೆ ಅದೇನು 6/2 ಆಗಿದೆ. ಸೊ ಹಂಗಾಗಿ ಎರಡೊಂದಲೇ ಎರಡು ಮೂರಲೆ, ನೋಡಿ ಏನು ಬರುತ್ತೆ? 3 ಬರುತ್ತೆ. Next b1 by b2 ಏನಿದೆ ಇಲ್ಲಿ? -3 by -1. So minus minus cancel ಆಗುತ್ತೆ, ಅಲ್ಲಿಗೆ 3 ಆಗುತ್ತೆ. ಇನ್ನು c1 ನಮಗೆ ಏನು? c1 as it is, ಅದೇನು ಮಾಡಲಿಕ್ಕಾಗಲ್ಲ, ಅದನ್ನು 10/9 ಅಂತಲೇ ಇಡಬೇಕು. ಸೊ ಹಾಗಾಗಿ ದೇರ್ಫಾರ್ ಇಲ್ಲೇನಾಗಿದೆ ನೋಡಿ, a1 by a2 ಸಮ ಇದೆ ಅದಕ್ಕೆ b1 by b2ಗೆ, ಆದರೆ ಅದು c1 by c2ಗೆ ಸಮ ಇಲ್ಲ. ಸೊ ಹಾಗಾಗಿ ಏನಾಗಿದೆ? ಸರಳ ರೇಖೆಗಳು ಸಮಾಂತರವಾಗಿವೆ ಅಂತ ಬರಿಬೋದು. ಸರಳ ರೇಖೆಗಳು ಸಮಾಂತರವಾಗಿವೆ. ಮೂರನೇ ಲೆಕ್ಕ, a1 by a2 comma b1 by b2 ಮತ್ತು c1 by c2 ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿದ್ದಾವೆ ಅಥವಾ ಅಸ್ಥಿರವಾಗಿದ್ದಾವೆ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇದೇನು? 3x plus 2y is equal to 5, next 2x minus 3y is equal to 7 ಅಂತ ಇದೆ. ಈಗ ನಾವು a1 by a2 ಬರ್ಕೊಳ್ಳೋಣ. a1 by a2 is equal to ಏನು? a1 ಅಂತಂದರೆ 3 ಇಲ್ಲಿದೆಯಲ್ಲ, a2 ಅಂತಂದರೆ ಬೈ 2. ನೆಕ್ಸ್ಟ್ b1 ಅಂತಂದರೆ b1 by b2, b1 ಅಂತಂದರೆ ಇದು 2, Next b2 ಅಂತಂದರೆ -3. Next c1 by c2, c ಅಂತಂದರೆ ಇಲ್ಲಿರ್ತಕ್ಕಂಥ 5 ಬೈ ಇಲ್ಲಿ 7. ಈಗ ನೋಡ್ಬೋದು ಇಲ್ಲೇನಾಗಿದೆ, a1 by a2 ಸಮ ಇದೆಯಾ b1 by b2ಗೆ? ಇಲ್ಲ. ಸೊ ಹಂಗಾಗಿ b1 by b2ಗೆ ಸಮ ಇಲ್ಲ. ಸೊ ಹಾಗಾಗಿ ಇದೇನಿದು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತವೆ ಅಂತ. ಸೊ there for ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತವೆ. ಸೊ ಒಂದು ಬಿಂದುವಿನಲ್ಲಿ ಛೇದಿಸ್ತವೆ ಅಂದರೆ ಏನರ್ಥ? ಸಮೀಕರಣ ಸ್ಥಿರವಾಗಿದೆ ಅಂತ. ಸೊ there for ಸಮೀಕರಣ ಸ್ಥಿರವಾಗಿದೆ, ಸಮೀಕರಣ ಸ್ಥಿರವಾಗಿವೆ ಅಥವಾ ಸ್ಥಿರವಾಗಿದೆ. ಸೊ ಇಲ್ಲಿಗೆ ಮೊದಲನೇ ಲೆಕ್ಕ ಮುಗೀತು, ಮೂರರಲ್ಲಿ ಒಂದನೇದು. ಅದೇ ರೀತಿ ಎರಡನೇದು ಮಾಡೋಣ. ಎರಡನೇದು 2x minus 3y is equal to 8 comma 4x minus 6y is equal to 9 ಅಂತಿದೆ. ಸೇಮ್ a1 by a2 ಬರ್ಕೊಳ್ಳೋಣ. A1 by a2, ಏನು a1 ಇದು 2, a2 ಅಂತಂದರೆ 4. Next b1 by b2, b1 ಅಂತಂದರೆ -3, b2 ಅಂತಂದರೆ -6. Next c1 by c2, c1 by c2, c ಅಂತಂದರೆ 8, c2 ಅಂತಂದರೆ 9. ಈಗ a1 by a2 ಏನಾಗಿದೆ ನೋಡಿ, 2 ಬೈ 4 ಇದೆ. ಸೊ ಹಂಗಾಗಿ ಎರಡೊಂದಲೇ ಎರಡು ಎರಡಲೇ, ಅಲ್ಲಿಗೆ 1 ಬೈ 2 ಆಯಿತು. Next b1 by b2 ಏನಿದೆ ಅದು -3 ಬೈ 6 ಇದೆ. ಅಲ್ಲಿಗೆ ಮೈನಸ್ ಮೈನಸ್ ಕ್ಯಾನ್ಸಲ್ಲು, ಮೂರೊಂದಲೇ ಮೂರು ಎರಡಲೇ, ಅಲ್ಲಿಗೆ ಇದು ಸಹ 1 ಬೈ 2 ಆಗುತ್ತೆ. ಹಾಗಾಗಿ there for a1 by a2 ಸಮ b1 by b2. ಆದರೆ ಇದು c1 by c2ಗೆ ಸಮ ಆಗಲ್ಲ. ಯಾಕೆ? c1 by c2 ಏನು 8 ಬೈ 9 ಆಗುತ್ತೆ. ಹಾಗಾಗಿ ಸರಳ ರೇಖೆಗಳು ಸಮಾನಾಂತರವಾಗಿವೆ. ಹಾಗಾಗಿ ಸರಳ ರೇಖೆಗಳು ಸಮಾಂತರವಾಗಿವೆ. ಸೊ ಹಾಗಾಗಿ ಸಮೀಕರಣ ಅಸ್ಥಿರವಾಗಿದೆ. ಸೊ there for ಸಮೀಕರಣ ಅಸ್ಥಿರವಾಗಿದೆ. ಇನ್ನು ಮೂರನೇ ಲೆಕ್ಕ 3 ಬೈ 2 ಎಕ್ಸ್ ಪ್ಲಸ್ 5 by 3 y is equal to 7 comma 9x minus 10y is equal to 14 ಅಂತ ಇದೆ. ಇಲ್ಲಿ a1 by a2 ಬರ್ಕೊಳ್ಳೋಣ. A1 by a2, a1 ಅಂತಂದರೆ ಏನು 3 ಬೈ 2, Divided by a2 ಅಂತಂದ್ರೆ ಏನು? 9, comma b1 by b2, b1 by b2, b1 ಅಂತಂದ್ರೆ ಏನು? 5/3 ಡಿವೈಡೆಡ್ ಬೈ ಮೈನಸ್ 10. ಇನ್ನು c1 by c2, c1 by c2, c ಅಂತಂದರೆ 7, c2 ಅಂದರೆ 4. ಈಗ ನೋಡಿ, a1 by a2 ಇದೇನಿದೆ, ಇದನ್ನು 3/2 ಡಿವೈಡೆಡ್ ಬೈ 9 ಅಂತ ಬರ್ಕೋಬೋದು. ಸೊ ಇದನ್ನು 3/2, ಈ ಭಾಗಾಕಾರ ಚಿಹ್ನೆ ಗುಣಾಕಾರ ಚಿಹ್ನೆ ಆಗುತ್ತೆ ಯಾವಾಗ ಅಂದರೆ ಅಂಶದಲ್ಲಿರೋ ಛೇದ, ಛೇದದಲ್ಲಿರೋದು ಅಂಶ ಬರ್ದಾಗ. ಹಾಗಾಗಿ ಇದನ್ನೇನು ಮಾಡ್ಬೋದು? ಒಂದನ್ನು ಮೇಲ್ ತಗೊಳ್ಳೋಣ, ಒಂಬತ್ತನ್ನು ಕೆಳಗಿಳಿಸ್ಕೊಳ್ಳೋಣ. ಈಗ ನೋಡಿ, ಮೂರೊಂದಲೇ ಮೂರು ಮೂರಲೆ, ಅಲ್ಲಿಗೆ ಇದೇನಾಗುತ್ತೆ? ಒಂದು ಕೆಳಗೆ 2 ಇಂಟು 3. ಈಗ ಎರಡೊಂದಲೇ ಅಂದರೆ ಒಂದು ಒಂದಲೇ, ಎರಡು ಮೂರಲೆ ಆರು. ಸೊ ಹಾಗಾಗಿ a1 by a2 ಬೆಲೆ ಏನು? 1/6 ಬಂತು. ಇನ್ನು b1 by b2ನು ಸಹ ಅದೇ ರೀತಿ ಮಾಡೋಣ. b1 by b2 is equal to 5/3. ಇದನ್ನು ನೋಡಿ, ಇದನ್ನು ಹೆಂಗೆ ಬರ್ಕೋಬೋದು? ಡಿವೈಡೆಡ್ ಬೈ ಮೈನಸ್ 10 ಅಂತ ಬರ್ಕೋಬೋದು. ಡಿವೈಡೆಡ್ ಬೈ ಮೈನಸ್ 10. ಇದು ಅಷ್ಟೇ, ಭಾಗಾಕಾರ ಚಿಹ್ನೆ ಇರೋದು ಗುಣಾಕಾರ ಚಿಹ್ನೆ ಆಗುತ್ತೆ. ಯಾವಾಗ ಅಂತಂದರೆ 5/3 ಹಾಗೆ ಇರುತ್ತೆ, ಇದು ಗುಣಾಕಾರ ಚಿಹ್ನೆ ಇಲ್ಲಿ ಅಂಶದಲ್ಲಿರೋ ಛೇದ, ಛೇದದಲ್ಲಿರೋದು ಅಂಶಕ್ಕೆ ಹೋದಾಗ. ಹಾಗಾಗಿ ನೋಡಿ, ಮೈನಸ್ 10ನು ಬರ್ಕೋಬೇಕು. ಐದೊಂದಲೇ ಐದೆರಡಲೇ, ಅಲ್ಲಿಗೆ ಇದೇನಾಗುತ್ತೆ? ಒಂದು, ಇಲ್ಲಿ 3 ಇಂಟು ಮೈನಸ್ 2 ಬಂತು, 3 ಇಂಟು ಮೈನಸ್ 2. ಸೊ ಈಗ ಇದು ಒಂದು, ಎರಡು ಮೂರಲೆ ಆರು, ಎಂಥ ಆರು? ಮೈನಸ್ 6. ಈಗ ಏನು ಮಾಡ್ಬೋದು ನೋಡಿ, a1 by a2 ಸಮ ಇದೆಯಾ b1 by b2ಗೆ? ಇಲ್ಲ. ಯಾಕೆ? ಇದು ಮೈನಸ್ ಇದೆ ನೋಡ್ರಿ, ಮೈನಸ್ 6. ಹಂಗಾಗಿ b1 by b2ಗೆ ಸಮ ಇಲ್ಲ. ಸೊ ಹಾಗಾಗಿ there for ಇಲ್ಲೇನಾಗಿದೆ? ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತವೆ ಅಂತ. ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಸೊ ಹಾಗಾಗಿ ಸಮೀಕರಣ ಏನಾಗಿದೆ? ಸೊ there for ಸಮೀಕರಣಗಳು ಸ್ಥಿರವಾಗಿವೆ. ಇನ್ನು ನಾಲ್ಕನೇ ಲೆಕ್ಕ, 5x minus 3y is equal to 11, comma minus 10x plus 6y is equal to minus 22 ಅಂತ ಇದೆ. ಈಗ a1 by a2 ಬರ್ಕೊಳ್ಳೋಣ. A1 by a2 is equal to ಏನು? 5, a2 ಅಂತಂದರೆ ಮೈನಸ್ 10. Next b1 by b2, b1 ಅಂತಂದರೆ ಮೈನಸ್ 3 ಡಿವೈಡ್ ಬೈ b2 ಅಂತಂದರೆ 6. Next c1 by c2, c1 ಅಂತಂದರೆ 11, c2 ಅಂದರೆ 22. ಈಗ ನೋಡಿ, a1 by a2 ಏನಿದೆ? 5 ಬೈ ಮೈನಸ್ 10 ಇದೆ. ಇದು ಐದೊಂದಲೇ ಐದು ಎರಡಲೇ, ಅಲ್ಲಿಗೆ ಮೈನಸ್ 1/2. ಇನ್ನು b1 by b2, b1 by b2 ಏನಿದೆ? ಮೈನಸ್ 3/6, ಮೂರೊಂದಲೇ ಮೂರೆರಡಲೇ, ಅಲ್ಲಿಗೆ ಮೈನಸ್ ಇರೋದ್ರಿಂದ ಮೈನಸ್ 1/2 ಅಂತಿದ್ದು. ಇನ್ನು ನೆಕ್ಸ್ಟು ಇದು ಮೈನಸ್ 22 ನೋಡಿ, c1 by c2 minus 22. ಇನ್ನು c1 by c2 ಏನಿದೆ ಅದು 11 ಡಿವೈಡೆಡ್ ಬೈ ಮೈನಸ್ 22, 11 ಒಂದಲೇ 11 ಎರಡಲೇ, ಅಲ್ಲಿಗೆ 1 ಬೈ ಮೈನಸ್ 2. ಸೊ ಅಲ್ಲಿಗೆ ಏನಾಗುತ್ತೆ, a1 by a2 ಅದ್ರ ಬೆಲೆ ಏನು 1 ಬೈ ಮೈನಸ್ 2 ಅಥವಾ ಮೈನಸ್ 1 ಬೈ 2. ಸೊ ಹಂಗಾಗಿ ಅದಕ್ಕೆ ಸಮ. ನೆಕ್ಸ್ಟ್ b1 by b2 ಅದು ಸಹ ಅಷ್ಟೇ ಮೈನಸ್ ಅರ್ಧ ಅಂದರೆ ಮೈನಸ್ 1 ಬೈ 2 ಇದೆ. ಇನ್ನು c1 by c2 ಅದು ಸಹ ಮೈನಸ್ ಅರ್ಧ ಇದೆ. ಸೊ ಹಾಗಾಗಿ c1 by c2 ಎಲ್ಲ ಸಮ ಇದೆ. ಸೊ there for ಎಲ್ಲ ಸಮ. ಸೊ ಸರಳ ರೇಖೆಗಳು ಏನಾಗಿವೆ, ಐಕ್ಯಗೊಂಡಿವೆ ಅಂತ. ಸರಳ ರೇಖೆಗಳು ಐಕ್ಯಗೊಂಡಿವೆ. ಸೊ ಸರಳ ರೇಖೆಗಳು ಐಕ್ಯಗೊಂಡಿವೆ ಅಂತಂದ್ರೇನು, ಸಮೀಕರಣ ಸ್ಥಿರವಾಗಿದೆ. ಐದನೇ ಲೆಕ್ಕ 4/3 x plus 2y is equal to 8, 2x plus 3y is equal to 12 ಅಂತ ಇದೆ. ಈಗ a1 by a2 ಬರ್ಕೊಳ್ಳೋಣ. A1 by a2, a1 ಅಂತಂದರೆ 4/3 ಡಿವೈಡೆಡ್ ಬೈ 2 ಅಂತ, ಡಿವೈಡೆಡ್ ಬೈ 2. b1 by b2, b1 by b2 ಏನು 2, ಹೌದಾ, b2 ಅಂತಂದರೆ 3. Next c1 by c2, c1 by c2, c1 ಅಂತಂದರೆ 8, c2 ಅಂತಂದರೆ 12. ಈಗ a1 by a2 ಅದನ್ನು ಮಾಡೋಣ. a1 by a2 ನೋಡಿ 4/3 ಭಾಗಾಕಾರ ಚಿಹ್ನೆ ಹಿಂಗೆ ಬರ್ಕೊಳೋದು ನಿಮಗೆ ಗೊತ್ತಾಗಲಿ ಅಂತ. ನೋಡಿ 4/3 ಇಲ್ಲಿ ಏನಿಲ್ಲ ಅಂದರೆ 1, ಇದು ಭಾಗಾಕಾರ ಚಿಹ್ನೆ ಇರೋದು ಗುಣಾಕಾರ ಚಿಹ್ನೆ ಆಗುತ್ತೆ ಯಾವಾಗ, ಅಂಶದಲ್ಲಿರೋ ಛೇದ, ಛೇದದಲ್ಲಿರೋದು ಅಂಶಕ್ಕೆ ಹೋದಾಗ. ಸೊ ಈಗ ನೋಡಿ 4 ಅಂದರೆ ಎರಡೊಂದಲೇ ಎರಡೆರಡಲೆ, ಅಲ್ಲಿಗೆ ಏನು ಬಂತು 2/3 ಉಳಿತಿದ್ದು. ಯಾವುದು a1 by a2. Next b1 by b2 ಅದೇನಿದೆ already 2/3 ಇದೆ. ಇನ್ನು c1 by c2 ನೋಡಿ, c1 by c2 8/12 ಇದೆ. ಇದೆರಡು ಒಂದೇ ಮಗ್ಗಿಯಿಂದ ಹೋಗುತ್ತೆ, ಯಾವುದು 4, ಅಲ್ಲಿಗೆ 4 ಎರಡಲೆ 4 ಮೂರಲೆ, ಅಲ್ಲಿಗೆ 2/3 ಇದು ಸಹ ಬಂತು. ಈಗ ನೋಡಿ ಏನಾಗಿದೆ ಹೇಳ್ರಿ, a1 by a2 ಎಷ್ಟು 2/3, b1 by b2 ಎಷ್ಟು ಅದು ಸಹ 2/3, c1 by c2 ಅದು ಎಷ್ಟು ಅದು ಸಹ 2/3. ಹಾಗಾಗಿ ಮೂರು ಸಮ ಇರೋದ್ರಿಂದ ಇಲ್ಲಿ ಸರಳ ರೇಖೆಗಳು ಐಕ್ಯಗೊಂಡಿವೆ ಅಂತ. ಸರಳ ರೇಖೆಗಳೇನು, ಸರಳ ರೇಖೆಗಳು ಐಕ್ಯಗೊಂಡಿವೆ. ಸೊ ಸರಳ ರೇಖೆಗಳು ಐಕ್ಯಗೊಂಡಿರೋದ್ರಿಂದ ಸಮೀಕರಣ ಏನಾಗಿದೆ, ಸಮೀಕರಣ ಸ್ಥಿರವಾಗಿದೆ. ಸಮೀಕರಣ ಸ್ಥಿರವಾಗಿವೆ.